Prati Dhwani Kannada, ಪ್ರತಿಯೊಬ್ಬ ಕನ್ನಡಿಗನ ಧ್ವನಿ. 89.6% ಅಂಕ ಗಳಿಸಿದ್ದು ನನಗೆ ಅಸಮಾಧಾನವಿದೆ. ಕಠಿಣ ಪರಿಶ್ರಮದಿಂದ ಓದಿದರೂ ಕೂಡ ನಾನು ಅಂದುಕೊಂಡ ಗುರಿಯನ್ನು ತಲುಪಲಾಗಿಲ್ಲ. ಎಲ್ಲ ತಪ್ಪುಗಳನ್ನು ಸರಿಪಡಿಸಿಕೊಂಡು ಮುಂದಿನ ಪಿಯುಸಿ ಪರೀಕ್ಷೆಯನ್ನು ಎದುರಿಸಿ ಅತ್ಯುತ್ತಮ ಅಂಕ ಗಳಿಸುವೆ ಎಂದು ಸುಧಾ ಬಸವರಾಜ್ ತೇಲಿ ಹೇಳಿದರು. ಹೌದು, ನಾನು SSLC ಪರೀಕ್ಷೆಯಲ್ಲಿ ಟಾಪರ್ ಆಗಬೇಕೆನ್ನುವ ಮಹದಾಸೆ ಇಟ್ಟುಕೊಂಡು ಹಗಲು ರಾತ್ರಿ ಎನ್ನದೇ ಕಷ್ಟಪಟ್ಟು ಓದಿದೆ. ನನಗೆ ಓದಲು ನನ್ನ ಪಾಲಕರು ಹಾಗೂ ನನ್ನ ಶಾಲಾ ಶಿಕ್ಷಕರು ತುಂಬಾ ಸಹಾಯ ಮಾಡಿದ್ದಾರೆ. ಈ ಪರಿಶ್ರಮದಿಂದಲೇ ನಾನು 89.6% ಅಂಕ ಗಳಿಸುವಲ್ಲಿ ಸಹಾಯವಾಯಿತು. ಆದರೆ ನನ್ನ ಪರಿಶ್ರಮಕ್ಕೆ ತಕ್ಕಂತೆ ನಾನು ಅಂಕ ಗಳಿಸಲು ಸಾಧ್ಯವಾಗಿಲ್ಲ. ಇದು ನನಗೆ ದೊಡ್ಡ ಪಾಠವಾಗಿದ್ದು, ಈ ಎಲ್ಲ ತಪ್ಪುಗಳನ್ನು ಕ್ರೋಢೀಕರಿಸಿ ಎಲ್ಲ ತಪ್ಪುಗಳನ್ನು ತಿದ್ದಿಕೊಂಡು ಬರುವ ಪಿಯುಸಿ ಪರೀಕ್ಷೆಯಲ್ಲಿ ಅತ್ಯಂತ ಹೆಚ್ಚಿನ ಪ್ರತಿಶತ ಅಂಕಗಳನ್ನು ಪಡೆದು ನಮ್ಮೂರಿಗೆ, ಶಾಲೆಗೆ, ನನ್ನ ಪಾಲಕರ ಹೆಸರನ್ನು ಉತ್ತುಂಗಕ್ಕೆ ಏರಿಸುವ ಕೆಲಸ ಮಾಡುವೆ ಎಂದು ಶಿರಹಟ್ಟಿ ಪಟ್ಟಣದ ಸುಧಾ ಬಸವರಾಜ್ ತೇಲಿಯ ತಮ್ಮ ಅಭಿಪ್ರಾಯ ಹೀಗೆ ವ್ಯಕ್ತಪಡಿಸಿದರು.
ನನ್ನ ಹೆಸರು ಸುಧಾ ಬಸವರಾಜ್ ತೇಲಿ. ನನ್ನ ತಂದೆ ಹೆಸರು ಬಸವರಾಜ್, ನನ್ನ ತಾಯಿ ಹೆಸರು ಸಾವಿತ್ರಿ. ನಾನು 2023-24ನೇ ಸಾಲಿನ SLC ಪರೀಕ್ಷೆಯಲ್ಲಿ 89.6 ಅಂಕಗಳನ್ನು ಪಡೆದಿದ್ದೇನೆ. ಇದನ್ನು ಪಡೆಯಲು ನಾನು ತುಂಬ ಕಷ್ಟಪಟ್ಟು ಓದಿದ್ದೇನೆ. ಆದರೂ ನಾನು ಅಂದ್ಕೊಂಡಿದ್ದ ಅಂಕ ನಾನು ರೀಚ್ ಆಗಿಲ್ಲ. ಅದನ್ನು ಇನ್ನೂ ರೀಚ್ ಮಾಡಬೇಕು, ಸಕ್ಸಸ್ ಆಗಬೇಕಂದ್ರೆ ಭಾಳ ಕಷ್ಟಪಡಬೇಕು. ಇದು 89.6 ಅಂದ್ರೂ ನನ್ನ ನೈಟೆಲ್ಲ 12 ಗಂಟೆವರೆಗೂ ಮತ್ತು ಬೆಳಗ್ಗೆ ಮಾರ್ನಿಂಗ್ ಏಳ್ತಿದ್ದೆ. ಎದ್ದು ಓದಿದ್ರೂ ನಾನು ಇಷ್ಟ 90ವರೆಗೂ ರೀಚ್ ಆಗೋಕ್ಕಾಯಿತು. ಇನ್ನೂ ನನ್ನ ಅಂದ್ಕೊಂಡಿದ್ದ ಪರ್ಸೆಂಟು, ನಾನು ಮಾಡಿದ ಪರ್ಸೆಂಟು ಭಾಳ ಅಂದ್ರೆ ಭಾಳ ಕಡ್ಮೆ. ಅದನ್ನು ಮಾಡ್ಬೇಕಂದ್ರೆ ಇನ್ನೂ ಭಾಳ ಶ್ರಮ ಪಡಬೇಕಿತ್ತು. ಆ ಶ್ರಮ ನಾನೀಗ ನಾನು 10ಕ್ಕೆ ಇಷ್ಟು ಮಾಡೀನಿ. ಈಗ ಇನ್ನೂ ಏನೇನು ನನ್ನ ತಪ್ಪು ಎಲ್ಲೆಲ್ಲಿ ಏನೇನು ಅಂತಂದು ಗೊತ್ತಾಗೈತಿ. ಅದನ್ನು ನಾನು ಮುಂದೆ ಅದನ್ನು ಸರಿ ಮಾಡಿಕೊಂಡು ನೆಕ್ಸ್ಟ್ ಕಂಟಿನ್ಯೂ ನನ್ನ ಸ್ಟಡಿ ಕಡೆ ಭಾಳ ಎಫರ್ಟ್ ಹಾಕಿ ನಾನೇನು ಅಂದ್ಕೊಂಡೀನಿ, ನಾನು ಎಷ್ಟು ಪರ್ಸೆಂಟೇಜ್ ಅಂದ್ಕೊಂಡೀನಿ, ನಾನು ಅದನ್ನ ಮಾಡ್ತೀನಿ. ನಾನು 90 ಮಾಡ್ಬೇಕಂದ್ರೂ ಏನು ಕಡಿಮೆ ಅಲ್ಲ, ಅದಕ್ಕೂ ಎಫರ್ಟ್ ಹಾಕಬೇಕು. ಎಫರ್ಟ್ ನಾನು ಒಬ್ಬರಿಂದ ಆಗೈತಂತ ಹೇಳಲ್ಲ. ನಮ್ಮ ಸ್ಕೂಲ್ ಒಳಗಿರುವಂಥ ಶಿಕ್ಷಕರು ಫಸ್ಟ್ ನಮ್ಮ ಮನೆಯೊಳಗೆ ನಾನು ಏನು ಕಲಿತೀನಿ, ಏನೇ ಮಾಡ್ತೀನಿ ಅಂದ್ರೂ ಪ್ರೋತ್ಸಾಹ ಕೊಟ್ಟಿದ್ದು ನಮ್ಮ ಮನೆಯವರು. ನಮ್ಮ ಮನೆಯವ್ರು ಪ್ರೋತ್ಸಾಹ ಕೊಟ್ಟಿಂದ ನಾನು ಒಂದು ಒಳ್ಳೆ ಸ್ಕೂಲಿಗೆ ಹಚ್ಚಿದೆ. ಅಲ್ಲಿ ಆ ಸ್ಕೂಲಿಂದ ಅಲ್ಲಿ ಹೋದ್ಮೇಲೆ ಅಲ್ಲಿರುವಂಥ ಶಿಕ್ಷಕರು ಎಲ್ಲನೂ ಚೆಂದಾಗಿ ಹೇಳ್ಕೊಟ್ರು. ಅವ್ರು ಹೇಳ್ಕೊಟ್ಟಿದ್ದಕ್ಕೆ ನಾನು 90% ಮಾಡೋಕ್ಕೆ ಆಗಿದ್ದು. ಅವ್ರು ಹಂಗೆ ಹೇಳಿದ್ರು ಅಂತಂದು ನಾವು ಬಿಡೋಕ್ಕಾಗಲ್ಲ. ಅವ್ರು ಏನೇನು ಹೇಳ್ತಾರೆ ಅದನ್ನೆಲ್ಲ ನಾವು ಕರೆಕ್ಟಾಗಿ ನೀಟಾಗಿ ಮಾಡ್ಕೊತ ಹೋದ್ರೆ ನಾವು ಅಂದ್ಕೊಂಡಿದ್ದ ಪರ್ಸೆಂಟೇಜ್ ರೀಚ್ ಆಗ್ಬೋದು. ನಾನು ಮಾಡೀನಿ, ಅದು ಇನ್ನೂ ಎಲ್ಲಿ ಮಿಸ್ಟೇಕ್ ಆಯಿತು ನನಗೆ ಗೊತ್ತಿಲ್ಲ. ಆ ಮಿಸ್ಟೇಕ್ ನನಗೆ ಈಗ ಗೊತ್ತಾಯ್ತು, ಆ ಮಿಸ್ಟೇಕ್ ನಾನು ತಿದ್ಕೋತೀನಿ. ಮನೆ ಒಳಗೆ ನಾನು ಎಲ್ಲಿ ಏನೋ ಮಾಡ್ತೀನಿ, ಏನೋ ಓದ್ತೀನಿ ಅಂದರೂ ಯಾವುದಕ್ಕೂ ಒಬ್ಬರು ಇಲ್ಲ ಅಂದಿಲ್ಲ. ನಮ್ಮ ಅಪ್ಪಾಜಿಯವರು, ಕಾಕಾರು, ಮನೆಯಾಗಿರುವಂಥ ಎಲ್ಲರೂ ರೊಕ್ಕದ ಅಂದ್ರೆ ಸ್ಕೂಲಿಗೆ ಫೀಸ್ ಕಟ್ಟಕ್ಕೆ ಅಂದ್ರೆ ಆರ್ಥಿಕವಾಗಿ ಎಕನಾಮಿಕ್ ಆಗಿ ಸಹಾಯ ಮಾಡಿದ್ರು. ಮನೆಯೊಳಗೆ ನಮ್ಮ ಮಮ್ಮಿ, ನಮ್ಮ ಅತ್ತೆಯವರು ಅವರೆಲ್ಲ ನಂದು ಏನೋ ಕೆಲಸ ಇರಲಿ ಏನೇ ಇರಲಿ ಎಲ್ಲ ಕೆಲಸ ಬಿಡಿಸಿ ಎಲ್ಲ ಓದಾಕ ಅಂದ್ರೆ ನನ್ಗೆ ಇನ್ನೂ ಅವರು ಸಹಾಯ ಮಾಡಿ ನನ್ಗೊಂದು ಕೆಲಸ ಹಚ್ಚಲಾರ್ದಂಗೆ ಎಲ್ಲನೂ ಓದಾಕ ಅದೆಲ್ಲ ಸಹಾಯ ಮಾಡಿಕೊಟ್ಟಾರ. ಅದು ನನ್ಗೆ 90% ಮಾಡೋಕೆ ಕಾರಣ. ಈಗ ನನ್ಗೆ ಇನ್ನೂ ನಾನು ನಂದು ಏಮ್, ನಂದು ಎಲ್ಲ ಸಕ್ಸಸ್ ಕಾಣ್ಬೇಕಂದ್ರೆ ಒಂದು ಒಳ್ಳೆ ಕಾಲೇಜ್ ಬೇಕು. ನಂದು ಏಮ್ ಏನಂದ್ರೆ ಇಂಜಿನಿಯರಿಂಗ್ ಮತ್ತು ಇಂಜಿನಿಯರಿಂಗ್ ತೊಗೊಂಡು DC ಆಗಬೇಕು ಅನ್ನೋದು. ಆ ಏಮಿಗೆ ತಕ್ಕಂಗೆ ನಮ್ಮ ಪೇರೆಂಟ್ಸ್ ಅವರೆಲ್ಲ ಏನು ಮಾಡ್ಯಾರ, ಒಂದು ಒಳ್ಳೆ ಕಾಲೇಜ್, ನನ್ನ ಕಾಲೇಜ್ ಎಲ್ಲ ಫೆಸಿಲಿಟಿ ಇರುವಂಥ ಕಾಲೇಜ್ನ ಹುಡುಕಿ ಹಚ್ಚಾರ. ಅವ್ರು ಹಚ್ತಾರ, ಅವ್ರು ಹಚ್ತಾರಂತ ನಾ ಹಂಗೆ ಬಿಡೋಕ್ಕಾಗಲ್ಲ. ಅವ್ರು ಹಚ್ಚಿದ ತಕ್ಕಂಗೆ ಅದು ಎಷ್ಟು ಕಷ್ಟಪಟ್ಟು ಕಟ್ಟಿರ್ತಾರ ಫೀಸ್, ಅದು ಹಂಗೆ ಯಾವುದು ರೊಕ್ಕ ಹಂಗೆ ಎಲ್ಲರೂ ಕಟ್ತಾರೆ. ಆದರೆ ರೊಕ್ಕ ಕಟ್ಟಿ ಎಷ್ಟು ಕಷ್ಟಪಟ್ಟು ಹಚ್ಚಿರ್ತಾರ ಫೀಸ್, ಆ ಕಷ್ಟಕ್ಕೆ ನಾನು ಒಂದು ಏನೋ ಒಂದು ಗಿಫ್ಟ್ ಕೊಡ್ಬೇಕಂದ್ರೆ ಅದು ನನ್ನ ಮಾರ್ಕ್ಸ್, ನನ್ನ ಸಕ್ಸಸ್ಸು, ನನ್ನ ಯಶಸ್ಸು. ಯಾರಾಗಲಿ ನನ್ನ ಯಶಸ್ಸು ನೋಡೋಕೆ ಇಷ್ಟಪಡ್ತಾರೆ. ನಮ್ಮ ಶಿಕ್ಷಕರಾಗಿರ್ಬೋದು, ನಮ್ಮ ಪೇರೆಂಟ್ಸ್ ಆಗಿರ್ಬೋದು, ಒಂದು ಸಮಾಜ ಆಗ್ಬೋದು, ಯಾರಿಗೇ ಆಗಲಿ ಒಂದು ವಿದ್ಯಾರ್ಥಿ ಸಕ್ಸಸ್ ಕೊಡ್ತೈತಿ, ಒಂದು ಯಾರು ಎಲ್ಲರೂ ವಿದ್ಯಾರ್ಥಿಗಳದ್ದು ಶ್ರಮ ಮತ್ತು ಸಕ್ಸಸ್ ಅದನ್ನ ನೋಡೋಕೆ ಇಷ್ಟಪಡ್ತಾರೆ. ನಾನು ಅದನ್ನು ಮಾಡ್ತೀನಿ, ಎಲ್ಲರಿಗೂ ಒಂದು ಒಳ್ಳೆ ಹೆಸರು ಕೊಡ್ತೀನಿ, ಒಂದು ಗೌರವ ಕೊಡ್ತೀನಿ, ಎಲ್ಲರ ಗೌರವನೂ ಕೀರ್ತಿನೂ ಉಳಿಸ್ತೀನಿ.
ಇನ್ನು ಇದೇ ಸಂದರ್ಭದಲ್ಲಿ ಸುಧಾ ಬಸವರಾಜ್ ತೇಲಿ ಅವರ ಚಿಕ್ಕಪ್ಪ ಉಮೇಶ್ ತೇಲಿ ಅವರು ಸುಧಾ ಅವರ ಸಾಧನೆ ಬಗ್ಗೆ ಮಾತನಾಡಿದರು.
2023-24ರ SSLC ತರಗತಿಯೊಳಗೆ ನಮ್ಮ ಅಣ್ಣನ ಮಗಳಾದ ಸುಧಾ ಬಸವರಾಜ್ ತೇಲಿ ಇವಳು 90% ಮಾಡಿದ್ದು ನಮ್ಮ ಮನೆತನಕ್ಕೆ ಒಂದು ದೊಡ್ಡ ಗೌರವ ತಂದುಕೊಟ್ಟಂಗೆ, ನಮ್ಮ ಸಮಾಜಕ್ಕೆ ಒಂದು ದೊಡ್ಡ ಗೌರವ ತಂದುಕೊಟ್ಟಂಗೆ. ಅದೇ ರೀತಿ ಆ ಒಂದು ಆಕೆಯಲ್ಲಿರ್ತಕ್ಕಂಥ ಪ್ರತಿಭೆ ನೋಡಿ ಇವತ್ತು ಭಾಳಷ್ಟು ಮಂದಿ ಬಂದು ಸನ್ಮಾನ ಮಾಡಿ ಆಕೆಗೆ ಹರಿಸಿ ಹೋಗಿದ್ದಾರೆ. ಅದಕ್ಕೆ ಆಕೆಗೆ ನಾ ಹೇಳೋದೇನಂತಂದ್ರೆ, ಆಗಲೇ ಮಕಂದರ್ ಸರ್ ಹೇಳಿದರು, ಒಂದು ಬಡತನ ಆಗಲಿ ಒಂದು ಹಸಿವಾಗಲಿ ಅದು ವಿದ್ಯೆನ ಕಲಿಸ್ಕೊಡ್ತೈತಿ ಅಂತೇಳಿ. ಆ ಒಂದು ಹಸಿವು ಅಂದ್ರೆ ಹೊಟ್ಟೆ ತುಂಬಿಸ್ಕೊಳ್ಳೋ ಹಸಿವಲ್ಲ, ಆ ವಿದ್ಯೆ ಕಲಿಬೇಕು ಅನ್ನುವಂಥ ಹಸಿವು ಆ ವಿದ್ಯಾರ್ಥಿಗೆ ಆ ಭಗವಂತ ಕೊಡಲಿ ಅಂತೇಳಿ. ಆಮೇಲೆ ಇದೇ ರೀತಿ ಉಳಿದ ವಿದ್ಯಾರ್ಥಿಗಳು ಆ ಒಂದು ಬಡತನದ ನೋವನ್ನ, ಆ ವಿದ್ಯೆದ ಹಸಿವನ್ನ ಬೆಳೆಸ್ಕೊಳ್ಳಿ, ಅದನ್ನು ತಿಳ್ಕೊಂಡು ಅವರ ವಿದ್ಯಾರ್ಥಿ ಜೀವನನ ಭವಿಷ್ಯ ರಂಗದೊಳಗೆ ಭವಿಷ್ಯ ಬೆಳೆಸ್ಕೊಳ್ಳಿ ಅಂತಕ್ಕಂಥ ರೀತಿಯೊಳಗೆ ಆ ದೇವರಿಗೆ ಪ್ರಾರ್ಥನೆ ಮಾಡಿ ನಾನು.
ಈ ಸಂದರ್ಭದಲ್ಲಿ ಸುರೇಶ್ ಹವಳರ್, ಬಸವರಾಜ್ ಚಿಕ್ಕತೋಟದ ಡಾಕ್ಟರ್ ರಮೇಶ್ ಕಪ್ಪತನವರ್, ಪಕ್ಕಣ್ಣ ಕಬಾಡರ್, ಮಕಾಂದಾರ್ ಗುರುಗಳು ಸತೀಶ್ ಮುಧೋಳ್ಕರ್, ಮಲ್ಲೇಶ್ ತಳವಾರ್ ಉಪಸ್ಥಿತರಿದ್ದರು. Shashidhar Sirasangi, Prati Dhwani Kannada Digital Media Karnataka. ಪ್ರತಿಕ್ಷಣದ ಅಪ್ಡೇಟ್ ಸುದ್ದಿಗಳಿಗಾಗಿ ನೋಡ್ತಾ ಇರಿ Prati Dhwani Kannada Digital Media. Subscribe ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಇತರರಿಗೂ ಶೇರ್ ಮಾಡಿ.